ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಲಕ್ಷ್ಮಿ ಮನೆಗೆ ಹೋಗ್ತಿದಾರ, ಆ ಕಡೆ ಕಾವೇರಿ ಏನೋ ಮನೆಗೆ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಸಿಕ್ಕಿ ಬಂದ್ಮೇಲೆ ಲಕ್ಷ್ಮಿ ಮನೆಗ ಅಥವಾ ಪರಪ್ಪನ ಅಗ್ರಹಾರಕ್ಕ? ಈ ಕಡೆ ವೈಷ್ಣವ್ ಸಿಡ್ದೆದ್ದಿರೋದು ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಕೂಡ ಲಕ್ಷ್ಮಿಗೆ ಉಲ್ಟಾನೆ ಹೊಡಿತದೆ. Because ಇಲ್ಲಿ ಲಕ್ಷ್ಮಿ ನಿಜವಾಗ್ಲೂ ಕೂಡ ಕೀರ್ತಿಗೆ ನ್ಯಾಯ ದೊರಕಿಸ್ಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅಂತ ಇನ್ನಿಲ್ಲವಾಗಿ ಪ್ರಯತ್ನ ಮಾಡಿ ಕಾವೇರಿನ ಜೈಲು ಕೂಡ ಹಾಕಿಸಿದ್ರು. ಅದಕ್ಕೆ ಪಾರ್ಥಸಾರಥಿ, ಸುಪ್ರೀತಾ ಕೂಡ ಬೆಂಬಲ ಕೊಟ್ಟರು. ಆದರೆ ಇವತ್ತು ಎಲ್ಲವೂ ಕೂಡ ಕಳಚಿ ಬೀಳ್ತದ. ಲಕ್ಷ್ಮಿ ಮಾಡಿದ ಆ ಒಂದು ತಪ್ಪು ನಿರ್ಧಾರ ಇವತ್ತು ನಿಜವಾಗ್ಲೂ ಬೆಲೆ ತತ್ತ ಹಾಗೆ ಆಗಿದೆ. ಅಂದು ವೈಷ್ಣವ್ ಮತ್ತು ಬಂದಿದ್ದಾಗ ಇಲ್ಲಿ ಲಕ್ಷ್ಮಿ ಹೋಗಿದ್ದ ಎಲ್ಲ ಸತ್ಯವನ್ನ ಕೂಡ ಇಲ್ಲಿ ವೈಷ್ಣವ್ ಮುಂದೆ ಹೇಳ್ಕೊಂಡಿದ್ಲು. ಕೀರ್ತಿ ಅವರ ಸತ್ತಾಗ ನನಗೆ ಆತ್ಮ ಬಂದಿತ್ತು ಅಂತ ಹೇಳಿ ನಾಟಕ ಮಾಡಿದ್ದು ಅದು ಯಾವುದು ಕೂಡ ನಿಜ ಅಲ್ಲ. ಅತ್ತೆಯಿಂದ ಸತ್ಯ ಬಾಯಿ ಬಿಡಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ನನ್ನ ಮೈ ಮೇಲೆ ಕೀರ್ತಿ ದೆವ್ವ ಆತ್ಮ ಬಂದಿದೆ ಅಂತ ನಟನೆ ಮಾಡಿದೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳೋ ವಿಡಿಯೋ ಆ ಒಂದು ಕೋರ್ಟಿನ ಹಾಲ್ನಲ್ಲಿ ಪ್ರಸಾರವಾಗುತ್ತೆ. ಆ ಒಂದು ವಿಡಿಯೋ ಔಟ್ ಆಗ್ತಿದ್ದಾಗೆ ನಿಜವಾಗ್ಲೂ ಕೂಡ ವೈಷ್ಣವ್, ಕೃಷ್ಣಕಾಂತ್ ಎಲ್ಲ ಕೂಡ ಶಾಕ್ ಆಗ್ತಾರೆ. Because ಏನಪ್ಪಾ ಇದು, ಈ ರೀತಿ ಮೋಸ ಮಾಡಿಬಿಟ್ಲಾ, ಹಾಗಿದ್ರೆ ಕಾವೇರಿ ತಪ್ಪೇ ಮಾಡಿಲ್ವಾ, ಲಕ್ಷ್ಮಿ ಎಲ್ವನ ಕೂಡ ಸಂಚು ಮಾಡಿ ಕಾವೇರಿನ ಜೈಲಿಗೆ ಕಳಿಸಿದ್ದ ಅಂತ ಹೇಳಿ ಅನ್ನಿಸ್ತದ. ಈ ಕಡೆ ಕಾವೇರಿ ಅಂತೂ ಫುಲ್ ದಿಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಅಬ್ಬ, ಫೈನಲಿ ನಾನು ಮನೆಯಿಂದ ಮನೆಗೆ ಹೋಗೋ ಸಮಯ ಬಂದಿದ್ದಾಯ್ತು, ನನ್ನ ಮೇಲೆ ಬಂದಿದ್ದಂಥ ಆಪಾದನೆ ಎಲ್ಲವೂ ಕೂಡ ಕಳಚಿ ಬೀಳೋ ಸಮಯ ಬಂದಿದ್ದಾಯ್ತು. ಲಕ್ಷ್ಮಿ ಇನ್ನೇನೇ ಇದ್ರು ನಿನಗೆ ಇಷ್ಟು ದಿನ ನಾನು ಪಟ್ಟಿರೋ ಪಾಡು ಪಡೋ ಸಂದರ್ಭ ಬಂದಿದ್ದಾಯ್ತು ಅಂತ ಹೇಳಿ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಏನು ಮಾಡ್ಬೋದು? ಖಂಡಿತವಾಗ್ಲೂ ಕೂಡ ಆಕೆ ಇನ್ನಿಲ್ಲವಾಗಿ ಪ್ರಯತ್ನ ಮಾಡಿ ಸತ್ಯವನ್ನ ಅರ್ಥ ಮಾಡಿಸೋದಕ್ಕೆ ಕೋರ್ಟ್ಗೆ ತುಂಬಾನೇ ಪ್ರಯತ್ನ ಮಾಡ್ತಾಳೆ. ಈ ಕಡೆ ನಾನು ಇದನ್ನ ಮಾಡಿದ ಕಾರಣ ಯಾವುದೇ ದುರುದ್ದೇಶದಿಂದ ಇಲ್ಲ, ದುರುದ್ದೇಶ ಇಟ್ಕೊಂಡಲ್ಲ. ಇಲ್ಲಿ ಕೀರ್ತಿ ಸಾವಿಗೆ ನ್ಯಾಯ ಸಿಗಬೇಕಿತ್ತು. ನನಗೆ ಒಂದು ಅನುಮಾನ ಆಯಿತು, ಕೀರ್ತಿ ಸಾವಿಗೆ ಕಾರಣ ಅತ್ತೆನೇ ಇರಬಹುದು ಅಂತ. ಅದೇ ಕಾರಣಕ್ಕೋಸ್ಕರನೇ ಸತ್ಯ ಬಾಯಿ ಬಿಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಈ ರೀತಿ ಮಾಡಿದ್ದೇ ಹೊರತು ಇನ್ಯಾವುದೇ ಉದ್ದೇಶದಿಂದ ಕೂಡ ಅಲ್ಲ. ಆದರೆ ಈ ಒಂದು ವಿಷಯವನ್ನು ನನ್ನ ಗಂಡಂಗೆ ಹೇಳ್ಕೋಬೇಕು ಅಂತ ಕೂಡ ನಾನು ಟ್ರೈ ಮಾಡಿದೆ, ಬಟ್ ಅದು ಅಸಾಧ್ಯ ಆಯಿತು. ಅದೇ ಈ ಒಂದು ವಿಜು ಅಂತ ಹೇಳಿ ಲಕ್ಷ್ಮಿ ಅವಳ ಒಂದು ಜಸ್ಟಿಫಿಕೇಷನ್ನ ಕೊಡ್ತಾರೆ. ಬಟ್ ಈ ಒಂದು ಜಸ್ಟಿಫಿಕೇಶನ್ ನಿಜವಾಗ್ಲೂ ಕೂಡ ಕೋರ್ಟ್ ಒಪ್ಕೊಳ್ಳುತ್ತಾ? ಅದೇ ಕ್ವೆಶನ್ ಮಾರ್ಕ್. ಈ ಕಡೆ ಸೌದಾಮಿನಿ ಅಂತೂ ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ ಇಲ್ಲಿ ಪಾರ್ಥಸಾರಥಿ ಆಗ್ತಾನೆ ಹೇಳಿದ್ರು, ಕೀರ್ತಿ ಮಾನಸಿಕವಾಗಿ ದುರ್ಬಲಳು ಅಂತ ಹೇಳಿದ್ಮೇಲೆ ಅವರ ಹೇಳಿಕೆ ಹೇಗೆ ನಿಲ್ಲತ್ತೆ ಅಂತ. ಅದಕ್ಕೆ ಇಲ್ಲಿ ಮೆಂಟಲ್ ಸ್ಟೇಬಲ್ ಇರ್ತಕ್ಕಂಥವರ ಹೇಳಿಕೆ ಸಾಕ್ಷಿನೇ ತಗೊಂಡು ಬರ್ತೀನಿ ಅಂತ ಕೂಡ ಚಾಲೆಂಜ್ ಮಾಡಿದ್ರು ಸೌದಾಮಿನಿ. ಅದೇ ರೀತಿಯಾಗಿ ಸ್ಟೇಬಲ್ ಇರ್ತಕ್ಕಂಥ ಲಕ್ಷ್ಮಿನೇ ಸಾಕ್ಷಿಯಾಗಿ ಕರ್ಕೊಂಡು ಬಂದು ನಿಲ್ಲಿಸಿದ್ದಾರೆ. ಇವತ್ತು ಲಕ್ಷ್ಮಿ ಮೇಲೆ ಅಟ್ಯಾಕ್ ಆಗಿದ್ದು ಕಾವೇರಿಯಿಂದಾಗಿ, ಲಕ್ಷ್ಮಿ ಕಾರಣಕ್ಕೆ ಕಾವೇರಿ ಜೈಲ್ಗೆ ಹೋಗಿದ್ದು. ಆದರೆ ಇವತ್ತು ಅದಕ್ಕೆ ಸಾಕ್ಷಿಯಾಗಿ ಲಕ್ಷ್ಮಿನೇ ಇರುವುದರಿಂದ, ಈ ಕಡೆ ಲಕ್ಷ್ಮಿನೇ ಒಂದು ಕ್ಲೂ ಅನ್ನ ಬಿಟ್ಕೊಟ್ಟಿದ್ರಿಂದ ಇವತ್ತು ಕಾವೇರಿಗೆ ನಿಜವಾಗ್ಲೂ ಕೂಡ ಗುಡ್ ಡೇ ಅಂತಾನೆ ಹೇಳ್ಬಹುದು. ಇಲ್ಲಿ ಸೌದಾಮಿನಿ ಅಂತೂ ಸಿಕ್ಕಿದ್ದೆ ಚಾನ್ಸ್. ಇಲ್ಲಿ ಲಕ್ಷ್ಮಿಗೆ ನಿಜವಾಗ್ಲೂ ಕೂಡ ಅವ್ರ ಅತ್ತೆ ಮೇಲೆ ಜಿದ್ದಿದೆ. ಅದೇ ಕಾರಣಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿ ಪಿತೂರಿ ಮಾಡಿ ನಮ್ಮ ಕಕ್ಷಿದಾರರಾದಂತಹ ಕಾವೇರಿ ಮೇಲೆ ಇಲ್ಲದೇ ಇರತಕ್ಕಂಥ ಆಪಾದನೆ ಹಾಕಿ ಅವರು ತಪ್ಪು ಮಾಡದೇ ಇದ್ರು, ಇನ್ನೋಸೆಂಟ್ ಆಗಿದ್ರು ಕೂಡ ಜೈಲಿಗೆ ಕಳಿಸಿದ್ರು ಅಂತ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಮಾತ್ರ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಅತ್ತೆ ಮಾಡಿದ್ದು ನಿಜವಾಗ್ಲೂ ಕೂಡ ತಪ್ಪಿತ್ತು. ಅತ್ತೆ ನಿಜವಾಗ್ಲೂ ಕೂಡ ಅವರು ಮಾಡಿದ್ದು ನಿಜಾನೇ, ಬಟ್ ಈ ಒಂದು ವಿಷಯ ಮಾತ್ರ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಲಕ್ಷ್ಮಿ ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡ್ತಿದ್ರು ಕೂಡ ಆ ಕಡೆ ಸೌದಾಮಿನಿ ಅಂತೂ ಇಲ್ಲ. ಇದೇ ರೀತಿಯಾಗಿ ಆ ಒಂದು ರಾವಣ ದಹನದ ದಿನ ತನ್ನ ಮೇಲೆ ಅಟ್ಯಾಕ್ ಆಯಿತು ಅಂತ ಕೂಡ ಆಕೆನೇ ಸುಳ್ಳು ಹೇಳಿ ಕತ್ತೆ ಕಟ್ಟಿ ಅದಕ್ಕೊಂದಷ್ಟು ಸಾಕ್ಷಿಗಳನ್ನ ಕ್ರಿಯೇಟ್ ಮಾಡಿ ಇಲ್ಲಿ ನನ್ನ ಕಕ್ಷಿದಾರರಾದಂತಹ ಕಾವೇರಿನೇ ಅದಕ್ಕೆ ಕಾರಣ ಅನ್ನುವ ಹಾಗೆ ಬಿಂಬಿಸಿ ಇದೆಲ್ಲವನ್ನ ಕೂಡ ಮಾಡಿ ಅವರನ್ನ ಜೈಲಿಗೆ ಕಳಿಸಿದ್ದಾರೆ. ಇದು ಕೂಡ ಇದೇ ರೀತಿ ಆಗಿರುತ್ತೆ. ಅದಕ್ಕೆ ಉದಾಹರಣೆ ಈ ವಿಡಿಯೋನೇ ತಿಳಿಸ್ತದೆ. ಈಕೆಗೆ ಅತ್ತೆ ಮೇಲೆ ನಿಜವಾಗ್ಲೂ ಒಂದು ಪೂರ್ವಗ್ರಹ ಪೀಡಿತಳಾಗಿದ್ದಾಳೆ, ಒಂದು ಅನುಮಾನ ಇದೆ. ಆ ಒಂದು ಅನುಮಾನದಿಂದಾಗೇನೆ ಇಷ್ಟೆಲ್ಲ ಮಾಡಿ ತನ್ನ ಅತ್ತಿನ ಜೈಲಿಗೆ ಕಳಿಸಿದಾಳೆ. ನಮ್ಮ ಕಕ್ಷಿದಾರರು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳಿ ಅವರನ್ನ ಬಿಡುಗಡೆಗೊಳಿಸ್ಬೇಕು ಅಂತ ಸೌದಾಮಿನಿ ವಾದ ಮಾಡ್ತಾರೆ. ಬಟ್ ಇಲ್ಲಿ ಲಕ್ಷ್ಮಿ ಮಾತ್ರ ಇಲ್ಲ, ನನ್ನ ಮೇಲೆ ಅಟ್ಯಾಕ್ ಆಗಿದ್ ನಿಜ, ಅದು ಯಾವುದು ಸುಳ್ಳಲ್ಲ, ಅದು ನಿಜಾನೇ. ಈ ಒಂದು ವಿಷಯದಲ್ಲಿ ನಾನು ಸತ್ಯ ಬಾಯ್ಬಿಡಿಸ್ಬೇಕು ಅಂತ ಮಾಡಿದ್ದು ಅಂದಾಗ ನಿಮಗೆ ಬಂದಿರತಕ್ಕಂಥ ಅನುಮಾನ ಇಡೀ ಮನೆ ಮಂದಿಗೆ ಯಾಕೆ ಬರಲಿಲ್ಲ? ಕಾವೇರಿ ಕೆಟ್ಟವರು, ಕೊಲೆ ಮಾಡಿರ್ಬೋದು ಅಂತ ನಿಮ್ಗೆ ಅನ್ನಿಸ್ತು, ಮನೆಯವ್ರಿಗೆ ಯಾಕೆ ಅನ್ನಿಸ್ಲಿಲ್ಲ? ಅದರ ಅರ್ಥ ನಿಮಗೆ ನಿಮ್ಮ ಅತ್ತೆ ಮೇಲೆ ಡೌಟ್ ಇದೆ, ಜೊತೆಗೆ ನಿಮ್ಮ ಅತ್ತೆ ಕಂಡ್ರೆ ನಿಮ್ಗೆ ಆಗೋದಿಲ್ಲ, ಅದಕ್ಕೆ ಇಷ್ಟೆಲ್ಲ ಪ್ರೀ ಪ್ಲಾನ್ ಮಾಡಿದ್ರ ಅಂತ ಹೇಳಿ ತಮ್ಮ ಕನ್ಕ್ಲೂಡನ್ನು ಸಲ್ಲಿಸ್ಬಿಡ್ತಾರೆ ಈ ಕಡೆ ಸೌದಾಮಿನಿ. ಈ ಕಡೆ ಕೋರ್ಟ್ ಕೂಡ ಅದನ್ನು ಒಪ್ಕೊಳ್ಳೇಬೇಕಾಗುತ್ತೆ. Because ಲಕ್ಷ್ಮಿನೇ ಹೇಳಿದ್ದು ತನ್ನ ಮೇಲೆ ಅಟ್ಯಾಕ್ ಆಗಿದೆ ರಾವಣ ದಹನದ ದಿನ ಅಂತ. ಅದಕ್ಕೆ ಗಿರಿಜಾ ಸಾಕ್ಷಿ ಕೂಡ ಆಗಿದ್ರು. ಬಟ್ ಇದ್ರ ನಡುವೆ ಆ ಕಡೆ ಕೀರ್ತಿ ಮಾನಸಿಕವಾಗಿ ಸ್ಥಿಮಿತ ಅಲ್ಲದೆ ಇದ್ರು ಆಕೆನೂ ಕೂಡ ಒಂದು ಸ್ಟೋರಿ ಪ್ಲೇ ಮಾಡಿದ್ದು ಅನ್ನೋದನ್ನ ಸೌದಾಮಿನಿ ಪ್ರೂವ್ ಮಾಡಿದ್ರು ಅಲ್ಲೂ ಕೂಡ. ಯಾಕಂದ್ರೆ ಅಲ್ಲಿ ಲಕ್ಷ್ಮಿನೇ ಹೇಳ್ಕೊಟ್ಟು ನನ್ಗೆಲ್ಲಾನು ಕೂಡ ಹೇಳಿದ್ರು, ನಾನು ಏರ್ಪೋರ್ಟ್ ಹಾಕಿದ್ದೆ ಅಂತ ಕೀರ್ತಿ ಕೂಡ ಅಲ್ಲಿ ಹೇಳಿದ್ರು. ಅದಕ್ಕೆ ತಕ್ಕನಾಗಿ ಈ ಕಡೆ ಲಕ್ಷ್ಮಿನೇ ವಿಡಿಯೋದಲ್ಲಿ ನನ್ನ ಅತ್ತೆ ವಿರುದ್ಧವಾಗಿ ನಾನು ನಾಟಕ ಮಾಡಿದೆ, ಅವರಿಂದ ಬಾಯಿ ಬಿಡಿಸೋಕೆ ನನ್ನ ಮೇಲೆ ಯಾವುದೇ ರೀತಿಯ ದೆವ್ವನೂ ಭೂತನೂ ಬಂದಿರಲಿಲ್ಲ, ಅವ್ರು ಬಾಯಿ ಬಿಡಿಸ್ಬೇಕು ಅಂತ ಎಲ್ಲನೂ ಕೂಡ ಮಾಡಿದೆ ಅಂತ ಹೇಳಿ ಆಕೆನೇ ಒಪ್ಕೊಂಡಿದ್ದಾಳೆ. ಇದೆಲ್ಲವನ್ನ ಕೂಡ ಕೂಲಂಕುಷವಾಗಿ ಪರಿಶೀಲಿಸಿದಂತಹ ಜಡ್ಜ ನಿಜವಾಗ್ಲೂ ಕೂಡ ಒಂದು ಮಹಾನ್ ತೀರ್ಪನ್ನೇ ಪ್ರಕಟಿಸ್ತಿದ್ದಾರೆ ಅಂತ ಹೇಳ್ಬೋದು. ಅತ್ತ ಕಡೆ ಸುಬ್ಬಿ ಫೋನ್ ಅಂದರೆ ಚಿಂಗಾರಿ ಫೋನ ಗಂಗಕ್ಕ ಮತ್ತು ಅಂಕಿತ್ ಕೈ ಸೇರಿದೆ. ಅದರಲ್ಲಿ ಒಂದಷ್ಟು ಗುಟ್ಟುಗಳಿದೆ, ಬಟ್ ಅದು ಟೈಮಿಗೆ ಸರಿಯಾಗಿ ಕೋರ್ಟಿಗೆ ಬರಲಿಲ್ಲ. ಹಾಗಾಗಿ ಅದು ಯಾವುದೇ ರೀತಿಯಲ್ಲಿ ಪ್ರಯೋಜನಕ್ಕೆ ಬರ್ತಿಲ್ಲ. ಈ ಕಡೆ ಪಾರ್ಥ ಸಾರಥಿ ಕೂಡ ಕೈ ಚೆಲ್ಲಿ ಕೂತ್ಕೋಬೇಕಾಗಿದೆ. ನ್ಯಾಯ ಅಂತಕ್ಕಂಥದ್ದು ಲಕ್ಷ್ಮಿ ಕೀರ್ತಿ ಪರವಾಗಿದ್ರು, ಇವತ್ತು ಪರಿಸ್ಥಿತಿ ಅಂತಕ್ಕಂಥದ್ದು ಕಾವೇರಿ ಮತ್ತು ಸೌದಾಮಿನಿ ಪರವಾಗಿದೆ. ಇವತ್ತು ಲಕ್ಷ್ಮಿ ಕೆಲವೊಂದು ಮಾಡಿಕೊಂಡಂಥ ಎಡವಟ್ಟುಗಳೇ ಇವತ್ತು ಕಾವೇರಿ ಬಿಡುಗಡೆ ಆಗೋಗೋದಕ್ಕೆ ಕಾರಣ ಆಗಬಹುದು ಅಂತ ಕೂಡ ಅನ್ನಿಸ್ತದ. ಫೈನಲಿ ಫೈನಲ್ ಜಡ್ಜ್ಮೆಂಟನ್ನು ಪ್ರಕಟ ಮಾಡ್ತಾರೆ ಇಲ್ಲಿ ಜಡ್ಜ್. ಇಲ್ಲಿ ಕಾವೇರಿ ನಿರಪರಾಧಿ ಅಂತ ಹೇಳಿ ಕೋರ್ಟ್ ನಿರ್ಧಾರ ಮಾಡ್ತದ. ಆಕೆ ಯಾವುದೇ ರೀತಿಲೂ ಕೂಡ ಅಪರಾಧ ಮಾಡಿಲ್ಲ. ಇಲ್ಲಿ ಸೊಸೆ ಅತ್ತೆ ವಿರುದ್ಧವಾಗಿ ಸಂಚನ್ನ ರಚಿಸಿ ಈ ರೀತಿ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಕಾವೇರಿ ಮೇಲೆ ಇಲ್ಲ ಸಲ್ಲದ ಆಪಾದನೆ ಆಗಿದೆ. ಆಕೆ ನಿಜವಾಗ್ಲೂ ಕೂಡ ತಪ್ಪು ಮಾಡದೆ ಶಿಕ್ಷೆಯನ್ನ ಅನುಭವಿಸಿದ್ದಾರೆ ಇಷ್ಟು ದಿನ ಅಂತ ಹೇಳಿ ಆಕೆಯನ್ನ ಬಿಡುಗಡೆಗೊಳಿಸ್ತಾ ಇದ್ದೀವಿ ಅಂತ ಹೇಳಿ ಜಡ್ಜ್ ಜಡ್ಜ್ಮೆಂಟ್ ಅನ್ನ ಪ್ರಕಟ ಮಾಡ್ತಾರೆ. ಜೊತೆಗೆ ಇಲ್ಲಿ ಲಕ್ಷ್ಮಿ ಕೂಡ ಜೈಲ್ಗೆ ಹೋಗ್ಬೇಕಿತ್ತು. Because ಮಹಾ ಸಂಚನ್ನ ರೂಪಿಸಿ ಕಾವೇರಿ ಮೇಲೆ ಇಲ್ದಿರ್ತಕ್ಕಂಥ ಆಪಾದನೆ ಮಾಡಿರೋದ್ರಿಂದಾಗಿ ಇಲ್ಲಿ ಲಕ್ಷ್ಮಿ ಕ್ರೈಮ್ ಮಾಡಿದ್ರು, ಲಕ್ಷ್ಮಿ ಕ್ರಿಮಿನಲ್ ಆಗಿದ್ರು. ಅದನ್ನೇ ಸೌದಾಮಿನಿ ಕೂಡ ಮೊದಲಲ್ಲಿ ವಾದ ಮಾಡಿದ್ರು. ಆದ್ರೆ ಇವಾಗ ನಿಜವಾಗ್ಲೂ ಕೂಡ ಲಕ್ಷ್ಮಿ ಯಾವುದೇ ರೀತಿಲೂ ಲಕ್ಷ್ಮಿಗೆ ಶಿಕ್ಷೆ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅನ್ನೋದು ಗೊತ್ತಿಲ್ಲ. Because opposite lawyer ಅದನ್ನ ರೈಸ್ ಮಾಡಬೇಕಿತ್ತು. ಬಟ್ ಇಲ್ಲಿ ಕಾವೇರಿ ತಾನು ಒಳ್ಳೋಳು ಅಂತ ಅನ್ನಿಸ್ಕೊಳ್ಳೋ ಒಂದೇ ಕಾರಣಕ್ಕೆ ಸೊಸೆ ವಿರುದ್ಧವಾಗಿ ಯಾವುದೇ ರೀತಿಯ ಕ್ವೆಶನ್ ರೈಸನ್ನು ಮಾಡೋದಕ್ಕೆ ಹೋಗ್ತಿಲ್ಲ. ಬಟ್ ಮನೆ ಕರ್ಕೊಂಡು ಬಂದಿದ್ದ ಅಲ್ಲೇ ಟಕ್ಕರ್ ಕೊಟ್ಟು ಆಕೆಯನ್ನ ಹೇಗೆ ಮಣ್ಮುಕ್ಕಿಸ್ಬೇಕು ಅಂತ ಕಾವೇರಿಗೆ ತುಂಬ ಚೆನ್ನಾಗಿ ಗೊತ್ತು. ಫೈನಲ್ ಜಡ್ಜ್ಮೆಂಟ್ ಆಯಿತು, ಕಾವೇರಿ ಬಿಡುಗಡೆಗೊಂಡ್ರು. ಕಾವೇರಿ ದಿಲ್ ಖುಷಿ. ಕಡೆ ಲಕ್ಷ್ಮಿಗೆ ತಲೆ ಎತ್ತಿ ಗಂಡನ ಮುಖ ನೋಡೋಕ್ಕಾಗ್ತಿಲ್ಲ, ಗಂಡನ ಮನೆಯವ್ರ ಮುಖ ನೋಡೋಕ್ಕಾಗ್ತಿಲ್ಲ. ಹೊರಗಡೆ ಬರ್ತಿದ್ದಾಗ ಈ ಕಡೆ ಪುಟ ನನ್ಗೆ ಗೊತ್ತಾಯ್ತಾ ನಾನು ಏನು ಅಂತ ಅಂತಿದ್ದಾಗೆ ಅಮ್ಮ ಸಾರಿ ಅಂತ ವೈಷ್ಣವ್ ಕೇಳಬೇಕಾಗಿದೆ. Because ಇವತ್ತು ಅಮ್ಮ ಒಳ್ಳೆಯವರಾಗ್ಬಿಟ್ಟಿದ್ದಾರೆ ವೈಷ್ಣವ್ಗೆ. Because ಈ ಕಡೆ ಕೀರ್ತಿ ಮಗು ಆಗಿರ್ತಕ್ಕಂಥದ್ದು, ಜೊತೆಗೆ ಲಕ್ಷ್ಮಿ ಮಾಡಿರ್ತಕ್ಕಂಥ ಸಂಚು, ಇದಕ್ಕೆ ನನ್ನಮ್ಮ ಬಲಿಪಶು ಆದ್ರು ಅನ್ನೋದು ವೈಷ್ಣವ್ಗೆ ಗೊತ್ತಾಗಿದೆ. ಹಾಗಾಗಿ ಮೇಲ್ ಕಾಣಿರ್ತಕ್ಕಂಥದ್ದನ್ನೇ ಸತ್ಯ ಅಂತ ಅನ್ಕೊಂಡಿದ್ದೆ. ಅಮ್ಮನ್ನ ತುಂಬ ಇನ್ನೋಸೆಂಟ್ ಅನ್ಕೊಂಡು ಅಪ್ಕೊಂಡು ಸಾರಿ ಕೇಳಬೇಕಾಗಿರೋ ಸಮಯ ಇದೆ ಈ ಕಡೆ ವೈಷ್ಣವ್ಗೆ. ಅವ್ನು ಖಂಡಿತ ಅಮ್ಮನ ಹತ್ರ ಸಾರಿ ಕೇಳ್ತಾರೆ. ಅದರ ನಡುವೆ ಇಲ್ಲಿ ಲಕ್ಷ್ಮಿ ಬರ್ತಿದ್ದಾಗ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಾಳೆ. ಬಟ್ ವೈಷ್ಣವ್ ಮಾತ್ರ ಯಾವುದೇ ಮಾತನ್ನು ಕೂಡ ಆಡೋದಕ್ಕೆ ರೆಡಿ ಇಲ್ಲ. ಇಲ್ಲಿ ಒಂದು ನಿರ್ಧಾರ ಆಗಿದೆ, ಮನೇಲೂ ನಿರ್ಧಾರ ಆಗೋದಿದೆ ಅಂತ ಹೇಳ್ತಿದ್ದಾರೆ. ಇದ್ರ ಪ್ರಕಾರವಾಗಿ ಲಕ್ಷ್ಮಿ ವೈಷ್ಣವ್ ನಡುವೆ ಬಿರುಕಾಗೋದು.